ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ ಇದೆ?
ಇದು linen cotton.
Linen cotton.
ಹಾ, ಬ್ಲ್ಯಾಕ್ ವೈಟ್ ಕಾಂಬಿನೇಷನ್.
ಕಾಂಬಿನೇಷನ್ ಚೆನ್ನಾಗಿದೆ. Black and white, orange border ಇದೆ, ಪಲ್ಲು ಇದೆ.
ಇದು ಸೆರಗು.
ಚೆನ್ನಾಗಿದೆ ಸೆರಗು ಎಲ್ಲ.
ಇದು ಬ್ಲೌಸ್ ಆಗುತ್ತೆ.
ಬ್ಲೌಸ್ ಸ್ಮಾಲ್ ಪ್ರಿಂಟ್ ಅಲ್ಲಿ ಬಂದಿದೆ ಅಲ್ಲ?
Small print.
Small print. ಇದೆಲ್ಲ ಆಫ್ಟರ್ ವಾಷಿಂಗ್ ಸ್ಟಾರ್ಚ್ ಹಾಕ್ಬೇಕಾಗತ್ತಾ? ಏನ್ ಬೇಡ, ಏನ್ ಬೇಡ. ಓಕೆ, ಹ್ಯಾಂಡ್ ವಾಶ್ ಇದೆ ಎಲ್ಲ.
Hand wash.
Madam, ಏನ್ ಪ್ರೈಸ್ ಹೇಳಿದ್ರಿ ಇದು?
ಇದು 750.
750 ಪ್ಲಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಓಕೆ, ಇದ್ರಲ್ಲಿ ಕಲರ್ಸ್ ಬೇರೆ ಡಿಸೈನ್ಸ್ ಬರುತ್ತಾ?
ಕಲರ್ಸ್ ಬೇರೆ ಬೇರೆ ಡಿಸೈನ್ಸ್.
ಎಲ್ಲ ಬರುತ್ತೆ. ಎಷ್ಟು ಕಲರ್ ಸಿಗ್ಬೋದು ಮೇಡಮ್?
ಇದು ಬೇರೆ ಬೇರೆ ಡಿಸೈನ್ ಆಗುತ್ತೆ.
ಡಿಸೈನ್ ಬರುತ್ತೆ. ಓಕೆ, ತೋರಿಸ್ತೀರಾ ಅದು? ಸೇಮ್ ರೇಟ್ ಇದೆ, 750 ಇದೆ.
Same rate.
Discount ಕೂಡ ಸಿಗುತ್ತೆ. ಮೆಟೀರಿಯಲ್ ಸೇಮ್ ಇದೆಯಲ್ಲ?
Same material.
ಎಲ್ಲ ಮೆಟೀರಿಯಲ್ ಸೇಮ್ ಇದೆ. ಇದು ನೋಡಿ, ಕಾಂಬಿನೇಷನ್ ಚೆನ್ನಾಗಿದೆ.
Same material.
Green ಇದೆ. ಅದು ಕೂಡ ವೈಟ್ಗೆ ಮಲ್ಟಿ ಕಲರ್ಸ್ ಇದೆ ಕಾಂಬಿನೇಷನ್. ಪೋಚಂಪಲ್ಲಿ ಡಿಸೈನ್ ಇದೆ ಇದೆಲ್ಲ. ಚೆನ್ನಾಗಿದೆ ಇದು ಕೂಡ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. 750 ಅಲ್ಲ ಮೇಡಮ್ ಇದೆಲ್ಲ ರೇಟ್?
750.
ಓಕೆ, ಈ ಗ್ರೀನ್ ಕೂಡ ಚೆನ್ನಾಗಿದೆ. ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ linen cotton.
Linen cotton.
Madam, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಕಾಟನ್ ಬಟ್ಟೆ.
ಕಾಟನ್ ಬಟ್ಟೆ. ಇದೆಲ್ಲ ಥ್ರೆಡ್ ವರ್ಕ್ ಇದೆಯಾ?
ಥ್ರೆಡ್ ವರ್ಕ್ ಇದೆ.
ತುಂಬಾ ಚೆನ್ನಾಗಿದೆ.
ಇದು ಜರಿ ಆಗುತ್ತಾ?
ಜರಿ ಇದೆಯಾ? ಓಕೆ, ಥ್ರೆಡ್ ವರ್ಕ್ ಸ್ಯಾರಿ ಇದೆಲ್ಲ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ.
ಇದು ಬ್ಲೌಸ್ ಬಿ ಚೆನ್ನಾಗಿದೆ.
ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಈ ತರ ಡಿಸೈನ್ ಬಂದಿರೋದ್ರಿಂದ ಸೀರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಏನ್ ಪ್ರೈಸ್ ಇದೆ?
800.
800 ಇದೆ. ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ ಮೇಡಮ್? ತುಂಬಾ ಚೆನ್ನಾಗಿದೆ.
Six colours.
ಹಾ, ಎಲ್ಲ ಕಲರ್ಸ್ ಚೆನ್ನಾಗಿದೆ. ಎಲ್ಲ ಲೈಟ್ ಕಲರ್ಸ್ ಇದೆ ಅಲ್ಲ? ಗ್ರೀನ್ ಇದೆ, ಲೈಟ್ ಬ್ರಿಕ್ ರೆಡ್ ಇದೆ, ಲೈಟ್ ಎಲ್ಲೋ, ಲೆಮನ್ ಎಲ್ಲೋನಲ್ಲ, ಡಾರ್ಕ್ ಎಲ್ಲೋ ಆ ತರ ಇದೆ. ಇದು ಲೈಟ್ ಪಿಂಕ್ ಇದೆ. ಚೆನ್ನಾಗಿದೆ ಎಲ್ಲ ಕಲರ್ಸ್. ಮೇಡಮ್, ಏನ್ ಮೆಟೀರಿಯಲ್ ಇದೆ ಇದು? ಕಾಟನ್ ಏನಾ?
Cotton material.
Cotton material. ಇದೇನು ಆಫ್ಟರ್ ವಾಷಿಂಗ್ ಶ್ರಿಂಕ್ ಏನ್ ಆಗಲ್ಲ. ಓಕೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಥ್ರೆಡ್ ವರ್ಕ್ ಇರೋದ್ರಿಂದ ತುಂಬಾ ಲುಕ್ ವೈಸ್ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಸ್ಯಾಟಿನ್ ಬಟ್ಟೆ.
ಸ್ಯಾಟಿನ್.
ಸೀರೆ ಫುಲ್ ಪ್ಲೇನ್. ಇದು ವರ್ಕ್ ಬ್ಲೌಸ್.
ಚಿಕನ್‌ಕಾರಿ ವರ್ಕ್ ಬ್ಲೌಸ್ ಇದೆ.
ಇದು ಸ್ಲೀವ್ಸ್ ಫುಲ್ ವರ್ಕ್.
ಓಕೆ.
ತರ ಬ್ಲೌಸ್.
ಬಾಡಿ ಎಲ್ಲ ಬುಟ್ಟ ಬಂದಿದೆ ಅಲ್ಲ?
ಬಾಡಿ ಫುಲ್ ಬುಟ್ಟ.
ಮೇಡಮ್, ಇದ್ರಲ್ಲಿ ಕಲರ್ ಸಿಗುತ್ತಾ?
ಹಾ, ಇದು ಕಲರ್ಸ್ ಸಿಕ್ಸ್ ಕಲರ್ಸ್.
ಸಿಕ್ಸ್ ಕಲರ್ ಸಿಗುತ್ತೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು 900.
900 ಇದೆ. ಡಿಸ್ಕೌಂಟ್ ಕೂಡ ಸಿಗುತ್ತೆ ಎಲ್ಲಾನು.
ಹಾ, ಇದು ಕಲರ್.
ಎಲ್ಲ ಕಲರ್ಸ್ ಚೆನ್ನಾಗಿದೆ. ಮೇಡಮ್, ಈ ಬ್ಲೌಸ್ ಎಲ್ಲ ನಾವು ನಿಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಹೊಲ್ಕೊಟ್ಟು ಸ್ಟಿಚಿಂಗ್ ಮಾಡ್ಕೊಡ್ತೀರಾ? ಏನ್ ಚಾರ್ಜ್ ಮಾಡ್ತೀರಾ ಮೇಡಮ್?
350 blouse.
350 with lining.
ಹಾ, ವಿತ್ ಲೈನಿಂಗ್.
ಇವಾಗ ಈ ಬ್ಲೌಸ್ ತಗೊಂಡು 350ಗೆ ಹೊಲ್ಕೊಡ್ತೀರಾ ನಮಗೆ?
ಹಾ, 350.
ಓಕೆ. ಎಷ್ಟು ಮೀಟರ್ ಬರುತ್ತೆ ಮೇಡಮ್ ಬ್ಲೌಸ್ ಎಲ್ಲ?
ಫುಲ್ 1 ಮೀಟರ್.
ಇವಾಗ ಇದಕ್ಕೆ ವರ್ಕ್ ಮಾಡ್ಕೊಡಿದ್ರೆ ಅದು ಮಾಡ್ಕೊಡ್ತೀರಾ? ಮಾಡ್ಕೊಡ್ತೀರಾ. ಡಿಸೈನ್ ಕೂಡ ಮಾಡ್ಕೊಡ್ತೀರಾ ಬ್ಲೌಸ್ಗೆಲ್ಲ?
ಡಿಸೈನ್, ಸಿಂಪಲ್ ಎಲ್ಲ.
ಎಲ್ಲ ಮಾಡ್ಕೊಡ್ತೀರಾ. ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಕಾಂಜೀವರಂ ಸಿಲ್ಕ್.
ಕಾಂಜೀವರಂ ಸಿಲ್ಕ್. ಓಕೆ.
ಇದು ಬ್ಲೌಸ್.
ಬ್ಲೌಸ್ ಬರುತ್ತೆ, ಬುಟ್ಟ ಬ್ಲೌಸ್.
ಹಾ.
ಓಕೆ.
ಇದು ಪಲ್ಲು.
ಪಲ್ಲು ಪಲ್ಲು ಓಪನ್, ಈ ತರ ಓಪನ್ ಮಾಡಿ. ಇದೆಲ್ಲ ಪಲ್ಲುನಾ?
ಇದು ಪಲ್ಲು, ಇದು ಫುಲ್ ಬಾಡಿ ಆಗುತ್ತೆ. ಇದು ಬಾರ್ಡರ್.
ಎಷ್ಟು ಮೇಡಮ್ ಪ್ರೈಸ್ ಇದು?
1350.
1350. ಇವಾಗ ಕಾಂಜೀವರಂ ಎಲ್ಲ 40,000, 50,000 ಇದೆ. ಸ್ವಲ್ಪ ಕಡಿಮೆ ಪ್ರೈಸ್ ಬೇಕು ಅಂದ್ರೆ 1350 ಪರ್ಚೇಸ್ ಮಾಡಬಹುದು. ಇದೆಲ್ಲ ಸ್ಮಾಲ್ ಫಂಕ್ಷನ್ಗೆ ಚೆನ್ನಾಗಿರುತ್ತೆ. ಇದ್ರಲ್ಲಿ ಕಲರ್ ಕಾಂಬಿನೇಷನ್ ಬೇರೆ ಬೇರೆ ಸಿಗುತ್ತಾ?
ಬೇರೆ ಬೇರೆ ಕಲರ್ಸ್.
ಎಷ್ಟು ಕಲರ್ ಸಿಗುತ್ತೆ ಮೇಡಮ್ ಇದರಲ್ಲಿ?
10 ಕಲರ್ಸ್.
ಇದ್ರಲ್ಲಿ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ?
ಎಷ್ಟು? 10%.
10% ಕೊಡ್ತೀರಾ. ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ 5% ಎಕ್ಸ್ಟ್ರಾ ಕೊಡ್ತೀರಾ. ಓಕೆ.
10% ಫಿಕ್ಸ್.
ಒಟ್ಟು 10 ಕಲರ್ ಸಿಗುತ್ತೆ ಇದರಲ್ಲಿ. ಯೆಲ್ಲೋ ಇದೆ, ಯೆಲ್ಲೋ ಕಲರ್ ತುಂಬಾ ಚೆನ್ನಾಗಿದೆ. ಇದು ಪರ್ಪಲ್, ಪರ್ಪಲ್ಗೆ ಬ್ಲೂ ಇದೆ, ರಾಮ ಗ್ರೀನ್ ಇದೆ, ಇದು ಪಿಕಾಕ್ ಗ್ರೀನ್ ಇದೆ, ಪಿಕಾಕ್ ಗ್ರೀನ್ಗೆ ಬ್ಲೂ ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಒಟ್ಟು 10 ಕಲರ್ ಸಿಗುತ್ತೆ ಇದರಲ್ಲಿ.
10 ಕಲರ್ಸ್.
ಓಕೆ. ಅಡಕೆ ಕಲರ್ಗೆ ಬ್ಲೂ ಗ್ರೀನ್ ಬಾರ್ಡರ್ ಇದೆ, ಬ್ಲೂಗೆ ರೆಡ್ ಇದೆ, ನೇವಿ ಬ್ಲೂಗೆ ಪಿಂಕ್ ಇದೆ, ರಾಮ ಗ್ರೀನ್ಗೆ ಪಿಂಕ್ ಕಲರ್ ಬಾರ್ಡರ್ ಬರುತ್ತೆ, ಯೆಲ್ಲೋಗೆ ಗ್ರೀನ್ ಇದೆ, ಇದು ಪರ್ಪಲ್, ಡಾರ್ಕ್ ಪರ್ಪಲ್ಗೆ ಬ್ಲೂ ಇದೆ, ಪಿಕಾಕ್ ಗ್ರೀನ್ಗೆ ಬ್ಲೂ ಇದೆ. ಎಲ್ಲಾ ಕಲರ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕೂ ಕುಚ್ ಬಂದಿದೆ ಅಲ್ಲ? ಏನ್ ಪ್ರೈಸ್ ಹೇಳಿದ್ರಿ?
1350.
1350, 10% ಡಿಸ್ಕೌಂಟ್ ಇದೆ. ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ. ಓಕೆ. ಎಲ್ಲ ಕಲರ್ಸ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಮೇಡಮ್, ಎಷ್ಟು ಮೀಟರ್ ಬರುತ್ತೆ ಇದೆಲ್ಲ ಸ್ಯಾರಿ?
6.30.
6.3. ಓಕೆ ಮೇಡಮ್, ಇದೆಲ್ಲ ಸಿಲ್ಕ್ ಸ್ಯಾರಿನಾ?
ಹಾ, ಇದು Mysuru silk.
Mysuru silk sari. Okay. Mysuru silk ಸೀರೆ ಕಾಪಿ ಇದೆಲ್ಲ, ಮೈಸೂರು ಸಿಲ್ಕ್ ಅಲ್ಲ, ಪ್ಯೂರ್ ಅಲ್ಲ, ಕಾಪಿ ಇದೆಲ್ಲ, ಒರಿಜಿನಲ್ ಅಲ್ಲ. ಓಕೆ.
ಈ ತರ ಈ ಸೆರಗು.
ಸೆರಗುನಾ? ಸೆರಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ಸೆರಗು ಆಗುತ್ತೆ.
ಓಕೆ.
ಇದು ಬ್ಲೌಸ್.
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 ಇದು ಮೈಸೂರು ಸಿಲ್ಕ್ ತರಾನೇ ಮಾಡ್ಬಿಟ್ಟಿದಾರಲ್ಲ ಬ್ಲೌಸ್ ಎಲ್ಲ?
Contrast blouse.
Okay. ಬಟ್ಟೆ ಎಲ್ಲ ಗ್ಯಾರಂಟಿನ ಇದೆಲ್ಲ? ಕಲರ್ ಕಾಂಬಿನೇಷನ್ ಎಲ್ಲ ಗ್ಯಾರಂಟಿ?
ಗ್ಯಾರಂಟಿ, ಮನೆ ವಾಶ್ ಇಲ್ಲ.
ಮನೆ ವಾಶ್ ಇಲ್ಲ, Dry clean ಮಾಡ್ಬೇಕಾಗುತ್ತೆ.
Dry clean piece.
ಓಕೆ ಮೇಡಮ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದು 1250.
1250ಗೆ ಮೈಸೂರು ಸಿಲ್ಕ್ ಸ್ಯಾರಿ ಕಾಪಿ ಕೊಡ್ತಾ ಇದೀರಾ ನೀವು.
ಕಾಪಿ.
ಇವಾಗ ಮೈಸೂರು ಸಿಲ್ಕ್ ತಗೊಳ್ಬೇಕಾದ್ರೆ 20,000 ಕೊಡ್ಬೇಕು ನಾವು ಪ್ಯೂರ್ ಸಿಲ್ಕ್. ನಿಮ್ಮ ಹತ್ರ 1350ಗೆ ಸಿಗ್ತಾ ಇದೆ.
ಇದು ಕಲರ್ಸ್.
ಕಲರ್ಸ್ ಇದೆಯಾ? ಓಕೆ. ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
6 ಕಲರ್.
6
6 ಕಲರ್ ಸಿಗುತ್ತೆ. ಓಕೆ. ಎಲ್ಲ
ಬೇರೆ ಬೇರೆ ಡಿಸೈನ್ ಆಗತ್ತೆ. ಈ ರೇಂಜ್ ಡಿಸೈನ್ ರೆಗ್ಯುಲರ್ ಆಗತ್ತೆ.
ಓಕೆ.
ಬೇರೆ ಬೇರೆ ಡಿಸೈನ್, ಬೇರೆ
ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ. ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಇವಾಗ ಟ್ರೆಂಡ್.
ಟ್ರೆಂಡ್ ಇದೆಯಾ? ಓಕೆ.
ವಿಡಿಯೋ ಚೆನ್ನಾಗಿದೆ.
ರಾಮ ಗ್ರೀನ್ ಇದೆ, ರಾಮ ಗ್ರೀನ್ಗೆ ಪರ್ಪಲ್ ಇದೆ, ಪಿಸ್ತಾ ಗ್ರೀನ್ಗೆ ಡಾರ್ಕ್ ಗ್ರೀನ್ ಇದೆ. ಲೈಟ್ ಐವರಿ ಕಲರ್ಗೆ ಪಿಂಕ್ ಬಾರ್ಡರ್ ಇದೆ. ಬೇಜ್ ಕಲರ್ಗೆ ಪಿಂಕ್ ಇದೆ. ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸ್. ರಾಣಿ ಪಿಂಕ್ಗೆ ಪರ್ಪಲ್ ಬಾರ್ಡರ್ ಇದೆ. ಎಲ್ಲ ಕಲರ್ಸ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಬಾರ್ಡರ್ ಸ್ವಲ್ಪ ಚೇಂಜ್ ಇದೆ ಅಲ್ಲ ಎಲ್ಲದ್ರದ್ದು? ಬೇರೆ ಬೇರೆ ಬಾರ್ಡರ್ಸ್ ಇದೆ.
ಡಿಸೈನ್ಸ್ ಆಗುತ್ತೆ ಈ ರೇಂಜ್. ರೆಗ್ಯುಲರ್ ಆಗುತ್ತೆ.
ಓಕೆ.
ಕಲರ್ ಏನ್ ಚೇಂಜ್.
ಎಷ್ಟು ಮೀಟರ್ ಬರುತ್ತೆ ಮೇಡಮ್ ಇದು ಸ್ಯಾರಿ?
6.
6.3. ಈ ಕಲರ್ಸ್ ಎಲ್ಲ ಬರ್ತಾ ಇರುತ್ತೆ ನಿಮ್ಮ ಹತ್ರ ಯಾವಾಗಲೂ? ಈ ತರ ಮೆಟೀರಿಯಲ್ ಎಲ್ಲ ಸಿಗುತ್ತೆ.
colours.
ಓಕೆ, ಎನಿ ಟೈಮ್ ಅವೈಲೇಬಲ್ ಇರುತ್ತಾ ಇದೆಲ್ಲ? ಹಾ, ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಮೈಸೂರು ಸಿಲ್ಕ್.
ಇದು ಮೈಸೂರು ಸಿಲ್ಕ್. ಓಕೆ.
ಇದು ಚಿಕ್ಕ ಬಾರ್ಡರ್.
ಚಿಕ್ಕ ಬಾರ್ಡರ್ ಇದೆ.
ಇದು ಪಲ್ಲು.
ಪಲ್ಲು ಚೆನ್ನಾಗಿದೆ.
ಇದು ಬ್ಲೌಸ್.
ಬ್ಲೌಸ್ ಕಾಂಟ್ರಾಸ್ಟ್ ಬಂದಿದೆ. ಓಕೆ, ಇದು ಪಿಂಕ್ ಗೆ ನೇವಿ ಬ್ಲೂ ಬಂದಿದೆ.
Navy blue.
Madam, ಏನ್ ಪ್ರೈಸ್ ಇದು?
ಇದು 700.
700 ಅಷ್ಟೇನಾ ಮೇಡಮ್ ಇದು? 700. ಅದ್ರಲ್ಲೂ 10% ಡಿಸ್ಕೌಂಟ್ ಕೊಡ್ತೀರಾ?
ಹಾ, 10%.
ನಮ್ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಎಕ್ಸ್ಟ್ರಾ ಕೂಡ ಕೊಡ್ತೀರಾ?
ಇದು
ನೀವು ಅವಾಗಲೇ ತೋರಿಸಿದ್ದು 1350 ಇದು. ಇದು 750 ಹೇಳ್ತಾ ಇದ್ದೀರಾ?
ಇದು 750.
750ನಾ?
Six colours.
Six colours ಬರುತ್ತೆ. ಓಕೆ.
ಇದು 1050. ಇದು Six colours.
1050. ಇದು. ಇದು ಕೂಡ ಸಿಕ್ಸ್ ಕಲರ್ಸ್ ಬರುತ್ತೆ.
ಇದು
ಇದು ಕೂಡ ಮೈಸೂರು ಸಿಲ್ಕ್ ಕಾಪಿ ಇದೆ.
ಹಾ.
ಓಕೆ.
ಇದು ಬಾರ್ಡರ್.
ಬಾರ್ಡರ್ ಇದೆಯಾ? ಓಕೆ.
ಪಲ್ಲು ಸರ್ಗು.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಹಾ.
ಹಾ ಮೇಡಮ್, ಇದು ಎಷ್ಟು colour ಸಿಗುತ್ತೆ?
Border matching.
ಹಾ.
Border matching.
Okay.
One ಈ ಡಿಸೈನ್.
ಇದೊಂದು ಡಿಸೈನ್ ಇದೆಯಾ ಮೈಸೂರು ಸಿಲ್ಕ್ ಅಲ್ಲಿ?
ಇದು 900.
900.
ಹಾ.
ಸ್ಯಾರಿ ಪೂರ್ತ ಬುಟ್ಟ ಇದೆ.
ಹಾ.
ಇದೆಲ್ಲ ಕಾಪರ್ ಬುಟ್ಟ ಇದೆ ಅಲ್ಲ? ಕಾಪರ್ ಬುಟ್ಟ, ಕಾಪರ್ ಪಲ್ಲು ಇದೆ.
Six six colours.
ಹಾ, ಸಿಕ್ಸ್ ಕಲರ್ಸ್ ಬರುತ್ತೆ. ಓಕೆ, ಇದು 900 ನೀವು ತೋರಿಸ್ತಾ ಇರೋದು.
ಇದು 900.
ಇದರಲ್ಲಿ ಎಷ್ಟು ಕಲರ್? ಸಿಕ್ಸ್ ಕಲರ್ಸ್ ಬರುತ್ತೆ. ಓಕೆ.
ಈ ತರ ಚೆಕ್ಸ್.
ಹಾ, ಚೆಕ್ಸ್ ಅಲ್ಲೂ ಸಿಗುತ್ತಾ?
ಇದು 900.
ಇದು 900. ಇದೆಲ್ಲ ಕಾಪರ್ ಬಾಟಮ್ ಸ್ಯಾರಿ ಇದೆ.
ಈ ತರ ಚೆಕ್ಸ್.
ಹಾ, ಓಕೆ. ಇದೆಲ್ಲ ಕಾಪರ್ ಸ್ಯಾರಿ ಬಾರ್ಡರ್ ಇದೆಲ್ಲ. ಚೆಕ್ಸ್ ಕೂಡ ಕಾಪರ್ ಅಲ್ಲಿ ಬಂದಿದೆ ಅಲ್ಲ?
ಇದು ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು 900.
900. ಇದ್ರಲ್ಲಿ ಕಲರ್ ಸಿಗುತ್ತಲ್ಲ?
Six six colours.
Six colour ಸಿಗುತ್ತೆ ಎಲ್ಲ ಅದ್ರಲ್ಲೂ. ಓಕೆ, ಇದು ಕೂಡ ಮೈಸೂರು ಸಿಲ್ಕ್ ತರನೇನಾ?
ಹಾ, ಇದು ಮೈಸೂರು.
ಇವಾಗ ಮೈಸೂರು ಸಿಲ್ಕ್ 20,000 ಕೊಟ್ಟು ತಗೊಳಕ್ ಆಗಲ್ಲ ಅನ್ನೋರು ಇದನ್ನ 650 ಇಂದ ಪರ್ಚೇಸ್ ಮಾಡಬಹುದು. 650 ಇಂದ ನಿಮ್ಮ ಹತ್ರ ಎಷ್ಟುವರೆಗೂ ಸಿಗುತ್ತೆ?
ಕಮ್ಮಿ ರೇಟ್ ಬೇಕಾದ.
ಕಮ್ಮಿದು ಸಿಗುತ್ತೆ, ಜಾಸ್ತಿ ಸಿಗುತ್ತೆ. ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್.
ಚೆಕ್ಸ್.
ಹಾ, ಸೆಲ್ಫ್ ಕಲರ್ ಇದೆಯಾ?
ಸೆಲ್ಫ್ ಕಲರ್, ಬ್ಲೌಸ್ ಕಾಂಟ್ರಾಸ್ಟ್ ಆಗುತ್ತಾ?
ಹಾ, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಓಕೆ.
ಇದು ಕಲರ್ಸ್.
ಹಾ, ಎಷ್ಟು ಕಲರ್ಸ್ ಬರುತ್ತೆ? ಹಾ, ಎಲ್ಲ ಕಲರ್ಸ್ ಚೆನ್ನಾಗಿದೆ ಇದು. ಇದ್ರಲ್ಲಿ ದೊಡ್ಡ ಬಾರ್ಡರ್ ಇದೆಯಲ್ಲ ಇದೆಲ್ಲ?
ಹಾ, ಇದು ಬಾರ್ಡರ್.
ಓಕೆ, ಈ ಕಲರ್ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ ಕೂಡ ತುಂಬಾ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ಗೆ ಪರ್ಪಲ್ ಬಾರ್ಡರ್ ಬಂದಿದೆ, ಪರ್ಪಲ್ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ.
ಒಂದು ಬ್ಲೌಸ್ ಕೂಡ.
ಬ್ಲೌಸ್ ಎಷ್ಟು ಮೀಟರ್ ಬರುತ್ತೆ?
ಫುಲ್.
ಫುಲ್ ಬರುತ್ತಾ? 80 ಸೆಂಟಿಮೀಟರ್ ಬರುತ್ತೆ. ಏನ್ ಪ್ರೈಸ್ ಇದೆ ಇದು?
ಇದು 1200.
1200, 10% ಡಿಸ್ಕೌಂಟ್ ಇದೆ, ಪ್ಲಸ್ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮೇಡಮ್, ಸ್ಟಿಚಿಂಗ್ ನೀವೇ ಮಾಡ್ಕೊಡ್ತೀರಾ ಇದನ್ನ? ಮಾಡ್ಕೊಡ್ತೀರಾ? ಓಕೆ. ಏನ್ ಪ್ರೈಸ್ ಸ್ಟಾರ್ಟಿಂಗ್ ಮೇಡಮ್ ಸ್ಟಿಚಿಂಗ್ ಎಲ್ಲ ನಿಮ್ಮ ಹತ್ರ? With lining, with lining.
Starting.
Work ಮಾಡಿದ್ರೆ, ಸ್ವಲ್ಪ ವರ್ಕ್ ಏನಾದ್ರು ಮಾಡಿದ್ರೆ?
ಯಾವ ತರ ವರ್ಕ್.
ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸಸ್. ಓಕೆ, ಎಷ್ಟು ದಿನ ಆಗುತ್ತೆ ಮೇಡಮ್ ಡೆಲಿವರಿ ಆಗೋದು ಕೊಡೋದಕ್ಕೆ? ಅಂದ್ರೆ ಒಂದ್ ದಿನ.
3 ಡೇಸ್.
ನೀವೇನೇ ಸ್ಟಿಚ್ ಮಾಡೋದು? ಓಕೆ.
ಮೇಡಮ್, ಇದೆಲ್ಲ ಯಾವ ತರ ಕಲೆಕ್ಷನ್ ಇದೆ?
ಇದು ಪ್ರಿಂಟ್ ಸಾರೀಸ್.
ಓಕೆ.
ಇದು ಡೈಲಿ ಯೂಸ್.
ಏನ್ ಮೆಟೀರಿಯಲ್ ಇದೆ ಇದು? ಕಾಟನ್?
ಕಾಟನ್ ಇಲ್ಲ, ಶಿಫಾನ್ ಮಟೀರಿಯಲ್.
ಸಿಂಥೆಟಿಕ್ ಶಿಫಾನ?
ಹಾ. Chiffon material.
Okay, ಏನ್ ಪ್ರೈಸ್ ಇದೆ ಮೇಡಮ್ ಇದು?
ಇದು 950.
950, ಓಕೆ.
ಮತ್ತೆ ಫುಲ್ ಸಾಫ್ಟ್.
ಸಾಫ್ಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್. ಇವನ್ ಪ್ರಿಂಟ್ ಕೂಡ ತುಂಬಾ ಚೆನ್ನಾಗಿದೆ. ಪ್ರಿಂಟೆಡ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಆ ತರ ಪ್ರಿಂಟ್ ಇದೆ ಇದೆಲ್ಲ. ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಚೆನ್ನಾಗಿದೆ, ಪ್ರಿಂಟ್ ಕೂಡ ಚೆನ್ನಾಗಿದೆ. ಈ ಪಲ್ಲುನ?
ಕಲರ್ಸ್.
ಪಲ್ಲು ಇದು. ಓಕೆ, ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್.
ಪ್ಲೈನ್ ಬರುತ್ತಾ? ಚೆನ್ನಾಗಿದೆ. ಇದು ಡಿಸೈನ್ ತುಂಬಾ ಚೆನ್ನಾಗಿರೋದ್ರಿಂದ ಪ್ಲೈನ್ ಬ್ಲೌಸ್ ಎದ್ದು ಕಾಣುತ್ತಲ್ಲ ಸ್ಯಾರಿ ಉಟ್ಕೊಂಡಾಗ, ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಇದು? 950.
950.
ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸಿಕ್ಸ್ ಕಲರ್ ಸಿಗುತ್ತಾ? ಕಲರ್ಸ್ ಹಾ, ಡಿಸೈನ್ ಸ್ವಲ್ಪ ವೇರಿ ಇದೆ.
ಡಿಸೈನ್ ಸ್ವಲ್ಪ ಬೇರೆ ಬೇರೆ ಆಗುತ್ತಾ? ಹಾ, ಈ ತರ ಡಿಸೈನ್.
ಓಕೆ.
ಎಲ್ಲ ಈ ರೇಂಜ್ 9, 950.
ಈ ರೇಂಜ್ ಎಲ್ಲ.
ಎಲ್ಲ 950.
ಡಿಸೈನ್ ಬೇರೆ ಬೇರೆ.
ಹಾ, ಇದು 900 ಇದೆ. ಈ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ನೋಡಿ. 850 ಇದೆ ಇದು. ಇದು ಕೂಡ ಚೆನ್ನಾಗಿದೆ.
ವೈಟ್.
ಇದು ತ್ರಿಬಲ್ ಕಲರ್ ಇದೆ ಅಲ್ಲ? 3D saris ಇವೆಲ್ಲ.
3D.
Same price 950 ಇದೆ.
9, 950.
ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಚೆನ್ನಾಗಿದೆ.
ಸಾರಿ ಓಪನ್.
ಚೆನ್ನಾಗಿದೆ ನೋಡಿ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ? 850 ಇದೆ ರೇಟ್.
850.
ಅಲ್ಟಿಮೇಟ್ ಆಗಿದೆ ಇದು ಕಾಂಬಿನೇಷನ್.
ಚೆನ್ನಾಗಿದೆ. ಸೀರೆ ಫುಲ್ ಪ್ಲೇನ್ ಆಗುತ್ತೆ.
ಫುಲ್ ಪ್ಲೈನ್ ಇದೆ ಅಲ್ಲ?
ಬ್ಲೌಸ್ ಪ್ರಿಂಟ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ. ಪ್ರಿಂಟ್ ಬ್ಲೌಸ್.
ಪ್ರಿಂಟ್.
ಸೀರೆ ಪ್ಲೇನ್, ಬ್ಲೌಸ್ ಪ್ರಿಂಟ್ ಆಗುತ್ತೆ.
ಅಲ್ಟಿಮೇಟ್ ಆಗಿದೆ ಕಾಂಬಿನೇಷನ್ ಇದು. ಮೇಡಮ್, ಇದರಲ್ಲಿ ಕಲರ್ಸ್ ಬೇರೆ ಸಿಗುತ್ತಾ? ಅಂದ್ರೆ ಈ ಚೆಕ್ಸ್ ಎಲ್ಲ ಸಿಗುತ್ತಾ?
ಚೆಕ್ಸ್ ಕಾಮನ್.
ಹಾ, ಚೆಕ್ಸ್.
ಈ ಬಾರ್ಡರ್ ಸ್ವಲ್ಪ ಬೇರೆ ಬೇರೆ.
ತೋರಿಸಿ ಸರ್ ಅದು. ಪರ್ಪಲ್ ಇದೆ, ಐವರಿಗೆ ಪರ್ಪಲ್ ಇದೆ, ಗ್ರೀನ್ ಇದೆ. ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ. ಏನ್ ಮೆಟೀರಿಯಲ್ ಇದೆ ಇದು?
ಶಿಫಾನ್.
ಶಿಫಾನ್ ಜಾರ್ಜೆಟ್ ಇದೆ. 850 ಅಲ್ಲ ರೇಟು?
850.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಾಂಬಿನೇಷನ್ ಫಸ್ಟ್ ತೋರಿಸಿದಂತೂ ಅಲ್ಟಿಮೇಟ್ ಆಗಿದೆ ಕಾಂಬಿನೇಷನ್. ಐವರಿ ಕಲರ್ಗೆ ಬ್ಲ್ಯಾಕ್ ಅಂಡ್ ಪಿಂಕ್.
850.
850. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ ಇದೆ?
ಇದು ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್. ಡೋಲಾ ಸಿಲ್ಕ್ ಮೇಲೆ ಕಲಂಕಾರಿ ಪ್ರಿಂಟ್ ಇದೆ.
ಕಲಂಕಾರಿ print.
Okay.
Jacquard border ಆಗುತ್ತೆ.
ಬ್ಲೌಸ್.
ತುಂಬಾ ಚೆನ್ನಾಗಿದೆ.
ಆಗುತ್ತಾ?
ಪಲ್ಲುನಾ?
ಈ ತರ ಬ್ಲೌಸ್.
ಬ್ಲೌಸ್ ಇದಾ?
ಹಾ, ಇದು ಬ್ಲೌಸ್.
ಇದು ಪ್ರಿಂಟೆಡ್ ಸಿಲ್ಕ್ ಟೈಪ್ ತರ ಇದೆ ಅಲ್ಲ? ಹಳೆ ಕಾಲದಲ್ಲಿ ಪ್ರಿಂಟೆಡ್ ಸಿಲ್ಕ್ ಬರ್ತಲ್ಲ, ಆ ತರ ಇದೆ ಡಿಸೈನ್ಸ್ ಎಲ್ಲ. ತುಂಬಾ ಪ್ರೈಸ್ ಇದೆ ಇದು?
850.
850 ಇದೆ. 10% ಡಿಸ್ಕೌಂಟ್ ನಿಮ್ ಕಡೆಯಿಂದ ಕೊಡ್ತೀರಾ. ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ. ಸಿಲ್ಕ್ ಎಲ್ಲ ಯಾವ ತರ ಗ್ಯಾರಂಟಿ ಇದೆಲ್ಲ?
ಹಾ, ಇದು ಗ್ಯಾರಂಟಿ ಬಟ್ಟೆ full.
ಬಟ್ಟೆ ಗ್ಯಾರಂಟಿ ಇದೆ. ಓಕೆ.
ಇದು ಸೂರತ್ ಸೀರೆ.
ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಅದು.
ಫುಲ್.
ಇದ್ರಲ್ಲಿ ಒಟ್ಟು ಒಂದು ಎಷ್ಟು ಡಿಸೈನ್?
ಆಗುತ್ತೆ ಇದು.
ಡಿಸೈನ್ ಆಗುತ್ತಾ ಬೇರೆ ಬೇರೆ.
ಬೇರೆ ಬೇರೆ ಡಿಸೈನ್ಸ್ ಇದೆ.
ಸಿಂಗಲ್ ಸಿಂಗಲ್ ಕಲರ್ ಆಗುತ್ತೆ. ಇದು ಬ್ಲ್ಯಾಕ್ ಅಂಡ್ ವೈಟ್.
Okay.
Special ಒಂದೊಂದು ಕಲರ್ ಆಗುತ್ತೆ ಎಲ್ಲ.
ಎಲ್ಲ ಐವರಿ ಮೇಲೆ ಜಾಸ್ತಿ ಬರುತ್ತಲ್ಲ ಪ್ರಿಂಟ್ ಎಲ್ಲ?
ಐವರಿ.
ಐವರಿ ಮೇಲೆ ಜಾಸ್ತಿ ಬರುತ್ತೆ. ಈ ಬ್ಲಾಕ್ ಕೂಡ ತುಂಬಾ ಚೆನ್ನಾಗಿದೆ.
ಬ್ಲ್ಯಾಕ್ ಅಂಡ್ ವೈಟ್ ಆಗುತ್ತೆ.
ಇದು ಸುಮ್ಮನೆ ಓಪನ್ ಮಾಡಿ ನೋಡೋಣ ಯಾವ ತರ ಬರುತ್ತೆ. ಯಾಕಂದ್ರೆ ಬ್ಲಾಕ್ ಇಷ್ಟಪಡೋರ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ಸ್ಯಾರಿ ಎಲ್ಲ.
ಸಿಂಗಲ್ ಕಲರ್ ಇದೆ.
ಸಖತ್ತಾಗಿದೆ ಇದಂತೂ.
ಈ ತರ ಪ್ಲೇಸ್.
ಫುಲ್ಲು ಕಲಂಕಾರಿ ವರ್ಕ್ ಇದೆ ಅಲ್ಲ? ತುಂಬಾ ಚೆನ್ನಾಗಿದೆ ವರ್ಕ್ ಎಲ್ಲ. ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದೆ. ಬ್ಲಾಕ್ ಅಂಡ್ ವೈಟ್ ತುಂಬಾ ಚೆನ್ನಾಗಿದೆ.
ತೋರ್ಸಿ ನೋಡಿ, ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ, ಬ್ಲೌಸ್.
ಪಲ್ಲು ಗ್ರ್ಯಾಂಡ್ ಆಗಿದೆ ಪಲ್ಲು. ಬ್ಲೌಸ್ ಪ್ಲೈನ್ ಬರುತ್ತಾ?
ಡಿಸೈನ್.
Design blouse, okay.
ಈ ತರ ಬ್ಲೌಸ್.
850 ಎಲ್ಲ ರೇಟು?
850.
ಈ ಫುಲ್ ಬಾಡಿ ಆಗುತ್ತೆ.
ಓಕೆ.
ಜೆಕಾರ್ಡ್ ಬಾರ್ಡರ್ ಆಗುತ್ತೆ.
ತುಂಬಾ ಗ್ರ್ಯಾಂಡ್ ಆಗಿರುತ್ತೆ ಸ್ಯಾರಿ ಇದು. ಇದೆಲ್ಲ ಕಾಟನ್ ಸ್ಯಾರಿನಾ?
ಕಾಟನ್ ಸಾರಿ.
ಎಷ್ಟು ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ?
450 ಟು 650 ಆಗುತ್ತೆ.
450ಯಿಂದ 650ವರೆಗೂ, 550ವರೆಗೂ ಸಿಗುತ್ತಾ? 650ನ?
650.
ಇದು ಸರ್, ಇದ್ರಲ್ಲಿ ಕಲರ್ ಸಿಗುತ್ತಾ 450ನಲ್ಲಿ? ತೋರಿಸಿ ಸರ್ ಕಲರ್ಸ್.
10 10 ಕಲರ್ಸ್ ಆಗುತ್ತೆ.
10 ಕಲರ್ ಸಿಗುತ್ತೆ. ಗ್ರೀನ್ ಇದೆ, ರೆಡ್ ಜಾಸ್ತಿ ಸಿಗುತ್ತೆ.
ರೆಡ್, ಗ್ರೀನ್, ರೆಡ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ, ಇದ್ರಲ್ಲೆಲ್ಲ ಚೆಕ್ಸ್ ಅಲ್ಲೆಲ್ಲ ಕಲರ್ಸ್ ಇದೆ.
10 10, 15, 10 to 15 colour.
10 to 15 colour ಸಿಗುತ್ತೆ.
ಫುಲ್ ಆಗುತ್ತೆ.
ಸರ್, ಇದ್ರಲ್ಲಿ ಕೂಡ ಡಿಸ್ಕೌಂಟ್ ಸಿಗುತ್ತಲ್ವಾ?
ಹಾ, ಸೇಮ್ ಡಿಸ್ಕೌಂಟ್.
ಸೇಮ್ ಡಿಸ್ಕೌಂಟ್ಸ್ ಇದೆ. ಓಕೆ, ಇದೆಲ್ಲ ಕಲರ್ ಎಲ್ಲ ಗ್ಯಾರಂಟಿನಾ?
ಹಾ, ಎಲ್ಲ ಗ್ಯಾರಂಟಿ.
ಮೆಟೀರಿಯಲ್ ಎಲ್ಲ ಯಾವ ತರ ಇದೆ ಇದು?
ಕಾಟನ್ ಆಗುತ್ತೆ.
ಕಾಟನ್ ಆಗುತ್ತೆ. ಓಕೆ, ಈ ಕಲರ್ ತುಂಬಾ ಚೆನ್ನಾಗಿದೆ.
ಜರಿ ಬಾರ್ಡರ್ ಆಗುತ್ತೆ. ಪಲ್ಲು ಸ್ಟ್ರೈಪ್ ಆಗುತ್ತೆ.
ಓಕೆ, ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿ. ಸರ್, ಇದು ಓಪನ್ ಮಾಡಿ ಸರ್. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಸ್ವಲ್ಪ ಇವಾಗ ಏಜ್ ಆಗಿರೋರಿಗೆ ಚೆನ್ನಾಗಿರುತ್ತಲ್ಲ ಈ ತರ ಸ್ಯಾರೀಸ್.
ನೋಡಿ, ಚೆನ್ನಾಗಿದೆ ಅದು. ಇದು ಸೆರಗು ಆಗುತ್ತೆ. ಬ್ಲೌಸ್ ರನ್ನಿಂಗ್ ಆಗುತ್ತೆ.
ಇದು ದಪ್ಪ ಇದೆ ಮೆಟೀರಿಯಲ್ ಸ್ವಲ್ಪ ಕಾಟನ್.
ಹಾ, ಕಾಟನ್.
ದಪ್ಪ ಇದೆ.
ಚೆನ್ನಾಗಿದೆ.
ಎಷ್ಟು ಮೀಟರ್ ಬರುತ್ತೆ ಇದೆಲ್ಲ?
630 ಆಗುತ್ತೆ.
630.
6.3 ಆಗುತ್ತೆ.
ಬ್ಲೌಸ್ ರನ್ನಿಂಗ್ ಅಲ್ಲ?
ರನ್ನಿಂಗ್.
ರನ್ನಿಂಗ್ ಅಲ್ಲಿ.
ಪ್ಲೇನ್ ಸೀರೆ, ಬ್ಲೌಸ್ ರನ್ನಿಂಗ್ ಆಗುತ್ತೆ.
ಇಲ್ಲಾಂದ್ರೆ ನಾವು ಕಾಂಟ್ರಾಸ್ಟ್ ಕೂಡ ಬೇರೆ ತಗೊಂಡು ಹಾಕೋಬಹುದು. ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಒಟ್ಟೊಂದು 20-30 ಕಲರ್ ಇದೆಲ್ಲ ಒಟ್ಟು ಅಲ್ಲ ಎಲ್ಲ ಕಾಟನ್ ಸ್ಯಾರಿನಲ್ಲಿ. ಓಕೆ, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಕಾಟನ್ ಸೀರೆ. ಟೆಂಪಲ್ ಯೂಸ್ ಚೆನ್ನಾಗಿದೆ.
Cotton ಸೀರೆ. ಟೆಂಪಲ್ಗೆ ಈಗ ಪೂಜೆ ಮಾಡ್ಸೋದಕ್ಕೆ ಕೊಡೋರ್ಗೆ ಗಿಫ್ಟ್ ಮಾಡ್ಬೋದು.
ಪೂಜೆ ಮಾಡಿ, ಗಿಫ್ಟ್ ಮಾಡಿ. ಇದು 250.
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
250 ಆಗುತ್ತೆ.
250ಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು 200 ಇದೆ. ಇದು 250 ಇದೆ.
200, ಇದು 250. ಇದು ಫಿಕ್ಸ್ ರೇಟ್ ಆಗುತ್ತೆ.
ಫಿಕ್ಸ್ ರೇಟಾ ಸರ್? ಇದು ಓಪನ್ ಮಾಡಿ ಸರ್. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಇದು ಸೇಮ್ ಬಾರ್ಡರ್ ಕಲರ್.
ಚೆನ್ನಾಗಿದೆ. ಸಿಲ್ಕ್ ತರ ಇದೆಲ್ಲ ಇದು ಸ್ವಲ್ಪ.
ಇದು ಕಾಟನ್ ಸಿಲ್ಕ್ ಎಲ್ಲ ಮಿಕ್ಸ್ ಆಗುತ್ತೆ.
ಓಕೆ, ಇದು ಎಷ್ಟು? 250 ಇದೆ ರೇಟ್?
250, ಇದು ಫಿಕ್ಸ್ ರೇಟ್.
ಫಿಕ್ಸ್ ರೇಟ್ ಇದೆಲ್ಲ. ಇದಕ್ಕೆಲ್ಲ ಡಿಸ್ಕೌಂಟ್ಸ್ ಇಲ್ಲ.
250 ಒಂದೇ ರೇಟ್.
ಅವ್ರು ಹೇಳಿದಾರೆ ಆಗ್ಲೇ. ಮೇಲ್ಗಡೆ ಎಲ್ಲ ಸಿಂಪಲ್ ಬಾರ್ಡರ್ ಬರುತ್ತೆ.
ಸಿಂಪಲ್ ಬಾರ್ಡರ್
ಓಕೆ.
ಫುಲ್ ಕಲರ್ಸ್ ಆಗುತ್ತೆ. ವೆರೈಟಿ ಒಂದೇ ಒಂದೇ ಪೀಸ್ ಆಗುತ್ತೆ.
ಸರ್, ಇಲ್ಲಿರೋದೆಲ್ಲ ಎಷ್ಟು ಪ್ರೈಸ್?
ಸೇಮ್ 250.
250ನಾ? 250ಗೆ ಇಷ್ಟು ಒಳ್ಳೆ ಸ್ಯಾರಿ ಕೊಡ್ತಾ ಇದ್ರೆ. ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲೋ ಸ್ಯಾರಿ ಇದು. 250ಗೆ ತುಂಬಾ ಚೆನ್ನಾಗಿದೆ ಇದು. ಸರ್, ಇದು 250ನಾ?
ಎಲ್ಲ 250.
ಎಲ್ಲ 250. ಚೆನ್ನಾಗಿದೆ ನೋಡಿ, ಎಲ್ಲ 250 ಅಂತ. ತುಂಬಾ ಚೆನ್ನಾಗಿದೆ ಇದೆಲ್ಲ. ಇದಕ್ಕೆಲ್ಲ ಡಿಸ್ಕೌಂಟ್ಸ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. 250 ಅಂದ್ರೆ 250ನೇ ರೇಟ್ ಇದು. ಡಿಸ್ಕೌಂಟ್ಸ್ ಕೊಡಲ್ಲ. ಬೇರೆ ಸೀರೆಗಳಿಗೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ, ಈ ಸೀರೆಗಳಿಗೆ ಸಿಗಲ್ಲ. ಇದು ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿದೆ 250ಗೆ. ಓಕೆ, ಇದು ನೋಡಿ ಚೆನ್ನಾಗಿದೆ. 250 ಇದೆ ಇದು. ಇದು ನೋಡಿ, ಆರೆಂಜ್ ಕಲರ್ ತುಂಬಾ ಚೆನ್ನಾಗಿದೆ. 250 ಇದು ಕೂಡ. 250ಗೆ ಒಳ್ಳೊಳ್ಳೆ ಕಲೆಕ್ಷನ್ ಕಾಟನ್ ಸೀರೆನಲ್ಲಿ ಇಟ್ಟಿದ್ದಾರೆ. ಸಿಂಥೆಟಿಕ್ ಕೂಡ ಸಿಗುತ್ತೆ 250ಗೆ. ಕಾಟನ್ ಸೀರೆಗಳು ಕೂಡ ಇದ್ರ ಸಿಗುತ್ತೆ. ಇದಕ್ಕೆಲ್ಲ ಡಿಸ್ಕೌಂಟ್ ಸಿಗೋದಿಲ್ಲ. ಡೈರೆಕ್ಟ್ 250ನೇ ಕೊಟ್ಟು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ನೋಡಿ, ಇದು ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಐವರಿಗೆ ಬ್ರಿಕ್ ರೆಡ್ ಇದೆ. ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು.
ಥರ ಬರುತ್ತೆ. ಪಲ್ಲು ಇಲ್ವಾ? ಹಾಂ, ಎಷ್ಟು ಚೆನ್ನಾಗಿದೆ ಪಲ್ಲು. ಗಿಫ್ಟ್ ಕೊಡೋಕೆ ಚೆನ್ನಾಗಿರುತ್ತಲ್ಲ ಇದು. 250ಗೆ ಆರಾಮಾಗಿ ಕೊಡ್ಬೋದು.
ಟೆಂಪಲ್.
ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಇಲ್ಲ.
ಬ್ಲೌಸ್ ಇಲ್ವಾ? ಹಾಂ, ಓಕೆ.
ರನ್ನಿಂಗ್ ಆಗುತ್ತೆ.
ರನ್ನಿಂಗ್ ಬೇಕಾದ್ರೆ ಹೊಲ್ಸ್ಕೋಬೋದು, ಇಲ್ಲಾಂದ್ರೆ ಕಾಂಟ್ರಾಸ್ಟ್ ಮಾಡ್ಕೊಂಡು ಮಾಡ್ಬೋದು.
ಕಾಂಟ್ರಾಸ್ಟ್ ಯೂಸ್ ಮಾಡಿ.